ಒಂದು ಪೂಜನೀಯ ಶ್ರೇಷ್ಠ ಹಿರಿಯ ಆಸ್ಮಾನದಿಂದ ದೂರ ಆಗಿದೆ ಭೈರಪ್ಪನವರು ಕನ್ನಡ ಸಾಹಿತ್ಯ ಲೋಕದ ಮೇಲುಪರ್ವಸ ಸಾವಿರದ ಒಂಬೈನೂರ ಅರವತ್ತರನೇ ಇಸಲಿ ಅವರ ದೂರ ಸರಿದರೂ ಬುಕ್ಕು ಪ್ರಿಂಟಾಗಿ ಹೊರಗಡೆ ಬಂತು ಆವಾಗ ನಾವೆಲ್ಲ ಬಸವಣ್ಣ ನ್ಯಾಷನಲ್ ಕಾಳಜ್ ಅಲ್ಲಿಯ ನನ್ನ ಗೆಳತಿ ಒಬ್ಬರು ಎಂದರು ದೂರ ಸರಿದ್ರೂ ಬುಕ್ ಓದು ತುಂಬ ಚೆನ್ನಾಗಿದೆ ಅಂತ ಕೊಟ್ಟರು ಆವತ್ತು ದೂರ ಸರಿದ್ರು ಓದಿ ಭೈರಪ್ಪನವ್ರಿಗೆ ಹತ್ತಿರ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಅವ್ರನ್ನ ಭೇಟಿ ಮಾತಾಡ್ತಾನೆ ಮಾತಾಡ್ತಾನೈತೆ ಎಂಥ ಲೇಖನ ಜೀವನ ಅವರು ಅರ್ಥ ಮಾಡ್ಕೊಂಡ ರೀತಿ ಅಲ್ಲಿಯ ಒಂದು ವಸ್ತು ಕಥಾವಸ್ತು ಏನು ಅವರು ಇದ್ದರು ಅದರಲ್ಲಿ ಭಾಳ ಆಳಕ್ಕೆ ಇರೋದು ಆಮೇಲೆ ಪುಸ್ತಕ ಬರೀತಾ ಇದ್ದರು ಪುಸ್ತಕದ ಪ್ರತಿಯೊಂದು ಮಾತು ಇವತ್ತು ಸಾಹಿತ್ಯಾಸಕ್ತರ ಹೃದಯದಲ್ಲಿದೆ ಭೌತಿಕವಾಗಿ ಅವರು ನಮ್ಮ ಜೊತೆ ದೂರ ಆದರೂ ಮಾನಸಿಕವಾಗಿ ಹೃದಯದಲ್ಲಿ ಅವ್ರು ಯಾವತ್ತೂ ನಮ್ಮ ಜೊತೆ ಇರ್ತಾರೆ ಅವರ ಆತ್ಮಕ್ಕೆ ಶಾಂತಿ ಕೊಡ್ತೀನಿ